ಕಳಂಕ ಬರದ ಹಾಗೆ ನೋಡಿಕೊಳ್ಳುವ ಭಾರ ನಿನ್ನದಮ್ಮ, ನಿನ್ನದು. ನನ್ನಣ್ಣ ಮಾಡುತ್ತಿರುವ ದಾನ ಧರ್ಮದ ಕೆಲಸ ಇದೇ ರೀತಿ ಮುಂದುವರಿಸಿಕೊಂಡು ಹೋಗುವ ಶಕ್ತಿ ಅವನಿಗೆ ಕೊಡುವಂತ ನಾನಿನಲ್ಲಿ ಸೆರೆಗುಟ್ಟಿ ಬೇಡಿಕೊಳ್ಳುತ್ತೇನಮ್ಮ, ಸೆರೆಗುಟ್ಟಿ ಬೇಡಿಕೊಳ್ಳುತ್ತೇನೆ.
ವಿಶಾಲ, ಪೂಜೆ ಮುಗೀತನಮ್ಮ?
ಅದೇ ಪೂಜೆ ಈಗ ತಾನೇ ಮುಗೀತು. ಆ ತಾಯಿಗೆ ನಮಸ್ಕಾರ ಮಾಡು.
ವಿಶಾಲ, ನಿಮ್ಮ ಅಣ್ಣನವರು ಮಾರ್ಕೆಟ್ಗೆ ಹೋದವ್ರು ಇನ್ನೂ ಬಂದಿಲ್ವಾ?
ಇಲ್ಲ ಅತ್ತಿಗೆ, ಇವತ್ತು ಯಾಕೋ ತಡ ಮಾಡಿದ್ದಾರೆ. ಅದು ನೋಡತ್ತಿಗೆ, ನೆನೆಸುವಷ್ಟರಲ್ಲಿ ಅಣ್ಣ ಬಂದೇ ಬಿಟ್ಟ.
ಹೌದು ನೋಡಮ್ಮ, ನಿಮ್ಮ ಅಣ್ಣ ಬಂದೇ ಬಿಟ್ರು. ಏನ್ರಿ ಸ್ವಾಮಿ, ಈಗ ಬರ್ತಾ ಇದ್ದೀರಲ್ಲ?
ಹೌದು ಭಾರತಿ, ಮಾರ್ಕೆಟಿಗೆ ಹೋಗಿ ಈಗ ತಾನೇ ಬಂದೆ.
ಅಣ್ಣ, ಮಾರ್ಕೆಟ್ಗೆ ಹೋಗಿ ತಡ ಮಾಡಿ ಬರಲು ಕಾರಣ?
ತಂಗಿ ವಿಶಾಲ, ಈ ನಿಮ್ಮ ಅಣ್ಣ ಮಾರ್ಕೆಟಿಗೆ ಹೋಗಿ ತಡ ಮಾಡಿ ಬರಲು ಕಾರಣ ಇದ್ದಾಳಲ್ಲಮ್ಮ ಈ ನಿನ್ನ ಸಿಂಗಿರಿ ಬಿಲ್ಲತ್ತಿಗೆ ಇವಳೇ ಕಾರಣ.
ಏನ್ರಿ, ನೀವು ಮಾರ್ಕೆಟ್ ತಡ ಮಾಡಿ ಬರೋದಕ್ಕೆ ನಾನ್ ಕಾರಣನ? ಅಂತ ತಪ್ಪು ನಾನೇನ್ ಮಾಡ್ದೇನ್ರಿ?
ಏ, ಮಾಡು ತಪ್ಪು ಮಾಡಿ ಮತ್ತೆ ಗಂಡಗೆ ಕೈಯಾಗಿನ ಬಳಿ ಏರಿಸಿ ನಡಿ ಸರಿಗ ಸುತ್ತಿ ಮತ್ತೆ ನಾ ಏನು ತಪ್ಪು ಮಾಡೀನಿ ಅಂತ ಕೇಳ್ತೀಯಲ್ಲ. ಅಲ್ಲ, ಹೋದ ವರ್ಷ ತಾಯಿ ಲಗಮಮ್ಮ ಹಾಗೂ ಬನಶಂಕರಿ ದೇವಿ ತೇರು ಮುಗಿಸಿ ಮನೆಗೆ ಬಂದಾಗ ಊಟಕ್ಕೆ ಕೊಡ್ಲಾರ್ದ ಹಾಸಿಗೆ ಸುಳ್ಳಿ ಹನುಮಪ್ಪನ ಗುಡಿಗೆ ಇಟ್ಟಕ್ಕೆ ನೀನೇ ನಿಮ್ಮ ಅಕ್ಕಂಗ್ಯಾರ.
ಅಣ್ಣ, ಅತ್ತಿಗೆಯನ್ನು ಹಾಗೆಲ್ಲ ರೇಗಿಸಬೇಡ. ನೋಡೋಣ, ಅತ್ತಿಗೆ ನಿನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟುಕೊಂಡಿದ್ದಾಳೆ. ಅವಳಿಗೇನಾದರೂ ಕಾಣಿಕೆ ತಂದಿಲ್ವೇ?
ಭಾರತಿ, ಹೋದ ವರ್ಷ ತೇರು ಎಳೆದ ಮನೆಗೆ ಬಂದಾಗ ಮುಂದಿನ ವರ್ಷ ಜಾತ್ರೆ ತೇರಿಗೆ ನನಗಿಷ್ಟವಾದ ಮಡಿ ಸೀರೆ ತಂದ್ರ ನನಗ ನಿನಗ ಹಿಂಗ ಇಲ್ಲ ಅಂತ ಹಿಂಗಂತ ಹೇಳಿದ್ದಲ್ಲ, ಅದಕ್ಕಾಗಿ ನಿನಗೆ ಇಷ್ಟವಾದ ಸೀರೆ ಹುಡುಕೊಂಡು ಬರ್ಬೇಕಾದ್ರೆ ಮಾರ್ಕೆಟ್ನಿಂದ ಇಷ್ಟೊಂದು ತಡವಾಯ್ತು ನೋಡ. ಹಾ ನೋಡು ತಂಗಿ, ಇವತ್ತು ನಮ್ಮ ಗ್ರಾಮದ ಆರಾಧ್ಯ ದೇವಿಯಾಗಿರುವ ತಾಯಿ ಲಗಮವ್ವ ಹಾಗೂ ಮಾಲ ಬನಶಂಕರಿ ದೇವಿ ಜಾತ್ರೆ ಅಲ್ಲವೇ, ಅದಕ್ಕಾಗಿ ನನಗೆ ಜಾತ್ರೆಗೆ ಉಡುಗೊರೆ ತಂದಿದ್ದೇನೆ, ತೆಗೆದುಕೊಳ್ಳಮ್ಮ.
ಅಣ್ಣ, ನನಗೇನು ತಂದಿದೀಯಾ? ಅತ್ತಿಗೆಗೆ ತರಲೇ ಇಲ್ವೇ?
ಆ ಹೌದಮ್ಮ, ಎಲ್ಲಿ ತಮ್ಮ ವಿಶ್ವ ಕಾಣ್ತಾ ಇಲ್ಲ, ಏನ್ ಮಾಡ್ತಾ ಇದ್ದಾನೆ?
ಅಣ್ಣ, ಅವನೀಗ ಒಳಗಡೆ ಇದ್ದಾನೆ.
ತಮ್ಮ ವಿಶ್ವ ಬಾರಪ್ಪ, ಏನ್ ಮಾಡ್ತಾ ಇರುವೆ?
ನಮಸ್ಕಾರ ಅಣ್ಣ.
ಅಣ್ಣ, ಗ್ರಾಮ ದೇವತೆ ಜಾತ್ರೆ ಅಲ್ವಾ, ಅದಕ್ಕೋಸ್ಕರ ನನ್ನ ಸ್ನೇಹಿತರಿಗೆ ಜಾತ್ರೆಗೆ ಬರಲಿಕ್ಕೆ ಫೋನ್ ಮಾಡ್ತಾ ಇದ್ದೆ.
ಒಳ್ಳೇದನ್ನೇ ಮಾಡ್ತೀಯ ನೋಡು ವಿಶ್ವ. ಯಾಕೆಂದರೆ ಯಾವುದೇ ಒಂದು ನಮ್ಮ ಗ್ರಾಮದ ಒಂದು ಜಾತ್ರಾ ಮಹೋತ್ಸವ ಆಗಲಿ, ಶುಭ ಸಮಾರಂಭವಾಗಲಿ, ಬರೀ ನಮ್ಮ ಗ್ರಾಮದವರು ಕೂಡಿಕೊಂಡು ಮಾಡಿದರೆ ಆ ದೇವಿಯ ಜಾತ್ರೆಗೆ ಸೊಬಗನ್ನೋದು ಇರುವುದಿಲ್ಲ. ಯಾಕೆಂದರೆ ಆ ನನ್ನ ತಾಯಿ ದೇವಿಯ ರಥೋತ್ಸವ ನಡೆಯಬೇಕಾದರೆ ಗ್ರಾಮದವರು ಬರಬೇಕು, ಹೆಣ್ಣು ಮಕ್ಕಳು ಬರಬೇಕು, ಬೀಗರು ಬಿತ್ತರು ಬರಬೇಕು, ಸ್ನೇಹಿತರು ಬಂದು ಬರಬೇಕು.
ಹೌದಣ್ಣ.
ಅಂದಾಗ ನನ್ನ ತಾಯಿ ರಥೋತ್ಸವಕ್ಕೆ ಸೊಬಗನ್ನೋದೇ ಇರ್ತಾ ಇದೆ ನೋಡು. ಒಳ್ಳೇದನ್ನೇ ಮಾಡಿರಪ್ಪ. ಹಾ, ನಿನಗಾಗಿ ಜಾತ್ರೆಗೆ ಬಟ್ಟೆ ತಂದಿದ್ದೇನೆ, ತೆಗೆದುಕೊಳ್ಳಪ್ಪ.
ಅಣ್ಣ, ಬಟ್ಟೆ ತಂದಿದ್ದೀಯಾ?
ನೋಡ್ತಮ್ಮ ವಿಶ್ವ, ಆ ನಿನ್ನ ಸ್ನೇಹಿತರಿಗೆ ಜಾತ್ರೆಗೆ ಮಾತ್ರ ಹೇಳ್ತೇ ಇಲ್ಲ, ಒಂದು ಊರಿನಿಂದ ಇನ್ನೊಂದು ಊರಿಗೆ ಬಂದಿರ್ತಾರೆ ನೋಡಿ. ಅವರಿಗೆ ಸಮಯಕ್ಕೆ ಸರಿಯಾಗಿ ಊಟೋಪಚಾರ, ಜಾತ್ರೆ ಮುಗಿಸಿಕೊಂಡು ಮನೆಗೆ ಹೋಗುವಾಗ ಅವರ ಮುದ್ದುದ್ದಾದ ತಮ್ಮಂದಿರಿಗಾಗಲೋ ತಂಗಿಯರಿಗಾಗಲೋ ಅಥವಾ ಅವರ ಅಕ್ಕ ತಂಗಿಯರ ಮಕ್ಕಳಿಗಾಗಲೋ ಏನಾದರೂ ಜಾತ್ರೆಗೆ ಕೊಡಿಸಿಕೊಡಲು ಐದು ಸಾವಿರ ರೂಪಾಯಿ ಖರ್ಚಿಗೆ ಹಣ ತೆಗೆದುಕೊಳ್ಳಪ್ಪ.
ಅಣ್ಣ, ಈ ನಿನ್ನ ತಮ್ಮ ತಂಗಿ ಮೇಲೆ ಎಷ್ಟೊಂದು ಪ್ರೀತಿ ಅಣ್ಣ. ಅಣ್ಣ, ಅಣ್ಣ ತಮ್ಮರ ಕಥೆಯನ್ನ ದ್ವಾಪರ ಯುಗದಲ್ಲಿ ಪಾಂಡವರ ಕಥೆಯನ್ನ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣ ಕಥೆಯನ್ನ ಓದಿ ಕೇಳಿದ್ದೆ, ಅದು ಪುಸ್ತಕದಲ್ಲಿ ಮಾತ್ರ. ಆದರೆ ಇಂದಿನ ದುಡ್ಡಿನ ದುರಹಂಕಾರ ಯುಗದಲ್ಲಿ ಅಲ್ಲ, ಮದುವೆಯಾದ ಮೂರೇ ಮೂರು ದಿನದಲ್ಲಿ ತಮ್ಮಣ್ಣ ತಂಗಿನ ಹಾಸ್ಟೆಲ್ನಲ್ಲೋ ಅನಾಥಾಶ್ರಮಕ್ಕೆ ಹಾಕುವ ಈ ಕಾಲದಲ್ಲಿ ಈ ತಮ್ಮನ ಮೇಲೆ ತಂಗಿ ಮೇಲೆ ಇಷ್ಟೊಂದು ಪ್ರೀತಿ ಅಕ್ಕರೆ ಇಟ್ಟಿದೆಯಲ್ಲ ಅಣ್ಣ. ನೀ ನನ್ನ ಕೇವಲ ಅಣ್ಣ, ನನ್ನ ಪಾಲನೆ ದೇವರನ್ನ, ನನ್ನ ಪಾಲನೆ ದೇವರು. ಆಶೀರ್ವಾದ ಮಾಡು.
ತಮ್ಮ ಎತ್ತೇಳಪ್ಪ. ಯಾಕಪ್ಪ ನಾನು ದೊಡ್ಡ ಸಾಧನೆ ಮಾಡ್ರೆಂದು ಅಣ್ಣ ತಂಗಿಯರು ಕೂಡಿ ನಿಮ್ಮ ಅಣ್ಣನ ಕೆಲಸವನ್ನು ಮುಗಿಲೆತ್ತರಕ್ಕೆ ಒಯ್ತಾ ಇದ್ದೀರಾ. ನಮ್ಮ ತಾತ ಮುತ್ತಜ್ಜನರು ತಂದೆ ತಾಯಂದರು ಕಷ್ಟಪಟ್ಟು ಭೂಮಿ ತಾಯಿಯನ್ನು ನಂಬಿ ಭೂಮಿ ತಾಯಿ ಮೇಲೆ ಬೆವರಸ್ಪ ಸುರಿಸಿ ಸಿಕ್ಕಾಪಟ್ಟಿ ಆಸ್ತಿ ಗಳಿಸಿಟ್ಟ ಹೋಗ್ಯಾರ. ಅವರು ಗಳಿಸಿಟ್ಟ ಆಸ್ತಿಯೊಳಗ ನಿಮ್ಮನ್ನ ಜೋಪಾನ ಮಾಡುತ್ತಾ ಬಂದಿನಿ ತಮ್ಮ. ಇದ್ರಾಗ ನನ್ನದೇನು ಮಹತ್ವದ ಕೆಲಸ ಇಲ್ಲ.
ಮಹತ್ವದ ಕೆಲಸ ಇದೆ ಅಣ್ಣ. ನಮ್ಮ ಭಾರತ ದೇಶ ಕೃಷಿ ಪ್ರಧಾನ ದೇಶ. ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕುವುದು ಜಗವೆಲ್ಲಮ್ಮ ನಾನುಡಿಯಂತೆ ನೀನು ಈ ಭಾರತ ರಾಷ್ಟ್ರದ ಬೆನ್ನೆಲುಬಾಗಿ, ಶ್ರೇಷ್ಠ ರೈತನಾಗಿ, ಊರಿಗೆ ಧರ್ಮದ ದೊರೆಯಾಗಿ, ಅಷ್ಟೇ ಅಲ್ಲಣ್ಣ, ತಂಗಿಗೆ ತಮ್ಮನಿಗೆ ಒಳ್ಳೆ ಅಣ್ಣನಾಗಿದ್ದೀಯ. ಅಣ್ಣ, ಇಷ್ಟೆಲ್ಲ ಮಾಡಿದ್ಯಾ, ನಂದು ಇನ್ನೊಂದು ಮಾತು ನಡೆಸ್ಕೊಡ್ತೀಯಣ್ಣ?
ಹಾ ತಡಿಯಪ್ಪ, ಈ ತಮ್ಮ ತಂಗಿ ಮಾತ ನಡೆಸಿಕೊಡ್ಗುಡ್ದ ಮನ್ಯಾಗ ನಿಮ್ಮ ಅತ್ತಿಗೆ ನಾನು ಮತ್ತೆ ಜಗಳ ಹಚ್ಕೊಂಡ ಕತೆ ನೋಡಲೆ.
ಹೌದಲ್ಲ?
ತಂಗಿಗೆ ಡ್ರೆಸ್ ಕೊಟ್ಟ, ತಮ್ಮನಿಗೆ ಪ್ಯಾಂಟ್ ಶರ್ಟ್ ಕೊಟ್ಟು ಜಾತ್ರೆ ಮಾಡಕ ಕೈ ತುಂಬ ಕಾಸು ಕೊಟ್ಟಾನ. ನನಗ ಏನು ಇಲ್ಲ ಅಂತ ಒಂದ ಸವನ ಬಾವುಗ ಬೆಕ್ಕಿನ ಗತಿ ಕೆಟ್ಟ ಕಣ್ಣಲ್ಲಿ ಹೆಂಗ ನೋಡಕತ್ತ ನೋಡಲ್ಲೇ.
ಹೌದು
ಏ ಭಾರತಿ, ತನ್ನನ್ನು ತಡಿ, ಯಾಕೆ ಹೊಟ್ಟೆಗೆ ಒಂದ ಸವನ ಕೆಂಜಿಗೆದ್ದಿರ್ಬೇಕಲ್ಲ, ತಡ್ಕೋ ತಡ್ಕೊಂದ್ರ ಪಡ್ಕೋತಿ.
ನಾನು ಮರ್ತೇ ಬಿಟ್ಟಿದ್ದೇನೆ. ನಮ್ಮೆಲ್ಲರಿಗೂ ಕೊಟ್ಟೆ, ಅತ್ತಿಗೆ ಯಾಕೆ ತರಲಿಲ್ಲ ಅಂತ ವಿಚಾರ ಮಾಡ್ತಾ ಇದ್ದೆ, ಅದು ನೀನೇ ಹೇಳ್ತಾ ಇದೆಯಲ್ಲ.
ಇದೇ ನೋಡು ಮಾರ್ಕೆಟ್ನ್ಯಾಗ ಗತ್ತ ಮಾಡಿ ಸೀರೆ.
ರೀ, ನೀವು ತಂದ ಸಾಡಿ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿರ್ಲಿಕ್ಕಂದ್ರೆ ಮತ್ತೆ ಹಾಸಿಸುಳು ಹನುಮಂತರ ಗುಡಿಗೆ ಹೋಗಿತ್ತು ಈ ವರ್ಷ.
ಹೌದಣ್ಣ, ಮತ್ತೆ ಅತ್ತಿಗೆನ ಬಿಟ್ಟು ತಂದಿದ್ರೆ ನಮಗೂ ಸಮಾಧಾನ ಆಗ್ತಿರ್ಲಿಲ್ಲ. ನೋಡು, ನೀನು ಸೀರೆ ತಂದಿ, ಅತ್ತಿಯ ಮುಖದಲ್ಲಿ ನೋಡು ನಗೆ ಯಾವ ರೀತಿ ಇದೆ.
ಹೌದು
ಹ್ಮ್ ಅಣ್ಣ, ಅಲ್ಲ, ಈ ಸಂತೋಷ ಸುದಿನ ತಂಗಿರ ಬಾಳಲ್ಲಿ ತಮ್ಮನ ಬಾಳಲ್ಲಿ ಖುಷಿ ತಂದಿದ್ದೆ, ಹಾಗೆ ನಂದೊಂದು ಮಾತನಾಡಿಸ್ಕೊಡ್ತೀನಿ
ನೋಡಪ್ಪ ತಮ್ಮ, ಚಿಕ್ಕವರಿರುವಾಗ ತಂದೆ ತಾಯಿ ತಂದೆ ತಾಯಿ ನಿಮ್ಮ ನನ್ನನ್ನು ಉಡಿಯೊಳಗೆ ಹಾಕಿ ಕಣ್ಮುಚ್ಚಿ ಹೋದರು. ಅಂದಿನಿಂದ ಇಂದಿನವರೆಗೂ ನಿಮ್ಮನ್ನು ಜೋಪಾನ ಮಾಡುತ್ತಾ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದೆನು. ಆದ್ರೆ ಅಲ್ಲಿನಿಂದ ಇಲ್ಲಿವರೆಗೆ ಈ ಅಣ್ಣನನ್ನು ಯಾವುದೇ ಒಂದು ಮಾತು ಕೇಳಿಲ್ಲ. ಇವತ್ತು ಒಂದು ಮಾತನ್ನು ನಡೆಸಿಕೊಡಣ್ಣ ಅಂತ ಕೇಳ್ತಿದ್ದೀಯಲ್ಲ. ನೋಡಪ್ಪ, ಒಂದು ಮಾತಲ್ಲೋ ತಮ್ಮ, ಈ ನಿನ್ನ ಅಣ್ಣನ ಕೊಳ್ಳಿಗೆ ಸಾವಿರ ಸಂಕಟ ಬಂದರು ಸಾವಿರ ಮಾತು ನಡೆಸಿಕೊಡಲು ಸಿದ್ಧರಿದ್ದಾನೆ ಈ ನಿನ್ನ ಅಣ್ಣ.
ಅಣ್ಣ.
ತೆಗೆದುಕೊಳ್ಳಪ್ಪ, ನಾನು ಕೊಡುವ ಭಾಷೆಯನ್ನು.
ಹೌದಣ್ಣ, ಚಿಕ್ಕವರಿರುವಾಗಲೇ ತಾಯಿ ತಂದೆ ಕಳ್ಕೊಂಡವ್ರು ನಾವು. ನೀನೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಜೋಪಾನ ಮಾಡಿದೆಯಾ. ಇದೇ ರೀತಿ ಮುಂದೆ ಕೂಡ ಬಡವರಿಗೆ, ಅನಾಥರಿಗೆ, ದೀನ ದಲಿತರಿಗೆ ಸಹಾಯ ಮಾಡಬೇಕು. ಅಷ್ಟೇ ಅಲ್ಲದೆ ಧರ್ಮ ಅಂತ ಬಂದವರಿಗೆ ಧರ್ಮ ರಕ್ಷಕನಾಗಬೇಕು. ಮತ್ತೆ ಈ ತಂಗಿಗೆ, ಈ ತಮ್ಮನಿಗೆ ಇಲ್ಲಿವರೆಗೆ ಯಾವ ರೀತಿ ಪ್ರೀತಿ ತೋರಿಸಿದೆಯೋ ಅದೇ ರೀತಿ ಇನ್ನು ಮುಂದೆ ಕೂಡ ಆ ಪ್ರೀತಿ ತೋರಿಸಿ ನಮಗೆ ಹಾರೈಸಂತ ನಾನು ಬೇಡ್ಕೋತೀನಲ್ಲ.
ಖಂಡಿತ ನಿನ್ನ ಆಸೆಯನ್ನು ನೆರವೇರಿಸ್ತೇನೆ ಸಹೋದರ. ನೋಡಪ್ಪ, ಇಲ್ಲಿವರೆಗೆ ಇಲ್ಲಿವರೆಗೆ ಹಸಿದು ಬಂದವರಿಗೆ ಅನ್ನ ಹಾಕೀನಿ, ಜೋಗಿ ಜಂಗಮರಿಗೆ ದಾನ ಧರ್ಮ ಮಾಡಿದ್ದೇನೆ.
ಹೌದಣ್ಣ,
ಕಷ್ಟ ಐತಂತ ಬಡವರ ಈ ಧರ್ಮವಂತರ ಮನೆತನ ಮುಂದೆ ಕಣ್ಣೀರು ಹಾಕುತ್ತಾ ಬಂದ್ರೆ ಕೈಲಾದ ಮಷ್ಟಿಗೆ ಅವರಿಗೆ ಹಣ ಕೊಟ್ಟ ಕಣ್ಣೀರು ಒರೆಸೀನಿ. ತಮ್ಮ ತಂಗಿಯರನ್ನ ಇಲ್ಲಿಟ್ಟೆ ಜೋಪಾನ ಮಾಡೀನಿ.
ನಿಜ ಅಣ್ಣ.
ಆದ್ರ ಇಷ್ಟೆಲ್ಲ ಇದು ಸಾಲದೆ ತಮ್ಮ, ಇನ್ನು ಮುಂದೆ ಏನಾದರೂ ಇನ್ನು ಮುಂದೆ ಏನಾದರೂ ಸ್ವಾರ್ಥಿ ಶ್ರೀಮಂತರಾಗಲಿ, ಭ್ರಷ್ಟ ರಾಜಕಾರಣಿಗಳಿಂದಾಗಲಿ, ಕಟಕ ವ್ಯಾಪಾರಸ್ಥರಿಂದಾಗಲಿ, ಏನಾದರೂ ನಮ್ಮ ತಮ್ಮ ಸ್ವಾರ್ಥದ ಸುಖತಂತ್ರದಿಂದ ಈ Darmadabalinalli karmadakanniru ಹರಿಸಿದ್ರು ಕೂಡ ಹಸಿದು ಬಂದವರಿಗೆ ಅನ್ನ ಹಾಕುವುದನ್ನು ನಿಲ್ಲಿಸುವುದಿಲ್ಲ, ಜೋಗಿ ಜಂಗಮರಿಗೆ ದಾನ ಧರ್ಮ ಮಾಡುವುದನ್ನು ನಿಲ್ಲಿಸುವುದಿಲ್ಲ. ಕಷ್ಟ ಐತಂದರೆ ಕಣ್ಣೀರು ಒರೆಸುವುದನ್ನು ಬಿಡಿಸುವುದಿಲ್ಲಪ್ಪ. ಇದು ನನ್ನ ಆರಾಧ್ಯ ದೇವರಾದ ಬನಶಂಕರ ದೇವಿಯ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ.
ಧನ್ಯನಾದೆ ಅಣ್ಣ, ನಿನ್ನಂತ ಅಣ್ಣನ ಪಡೆದು ಧನ್ಯನಾದೆ ಅಣ್ಣ. ನೋಡು, ಅತ್ತಿಗೆ ಮುಖದಲ್ಲಿ ತಂಗಿ ಮುಖದಲ್ಲಿ ಯಾವ ರೀತಿ ನಗೆ ಹೊಮ್ತಾ ಇದೆ. ಈ ಸುಂದರ ಸಮಯದಲ್ಲಿ ನಾವೆಲ್ಲರೂ ಕೂಡ ಒಂದು ಹಾಡನ್ನು ಹಾಡೋಣವೇ?
ಸರಿ ತಮ್ಮ, ತಮ್ಮ ತಂಗಿರ ಆಸೆವೇ ಈ ನಿಮ್ಮ ಅಣ್ಣ ತಂಗಿರ ಆಸೆ.
ನಮ್ಮ.